ವ್ಯಸ್ತ ಆಗ್ಬಾರ್ದು, ಅವ್ರನ್ನ ಕರ್ಸೋದು, ಅವ್ರು ಯಾರು ಬರೋದು, ಇಲ್ಲಿ ಯಾರು. ಮತ್ತೆ ಒಂದು ಅಲ್ಲಿ ಒಂದು ಅನೌನ್ಸ್ಮೆಂಟ್ ರೂಮ್ ಅಂತ ಇರ್ತದೆ, ಅಲ್ಲಿ ಕುತ್ಕೊಳ್ಬೇಕು. ಏನೇ ಸಮಸ್ಯೆ ಆದ್ರೂ ಅಲ್ಲಿ ಅವ್ರು ಬರ್ತಾರೆ, ಅಲ್ಲಿ ಅನೌನ್ಸ್ಮೆಂಟ್ ಅದಕ್ಕೆ ಅವ್ರು ಒಂದು ಬಂದೋಬಸ್ತ್ ಮಾಡಬೇಕು. ಯಾಕಂದ್ರೆ ಯಾರೋ ಹೋಗಿ ಅಲ್ಲಿ ಹೋದ್ರೆ ಕೊನೆಗೆ ನಮ್ಗೆ ಕೆಟ್ಟ ಹೆಸರು ಬರ್ತದೆ. ಆ ನಿಟ್ಟಿನಲ್ಲಿ ಆ ಸಮುದ್ರದಲ್ಲಿ ನಮ್ಮ ವಾಲಂಟಿಯರ್ಸ್ ಒಂದೊಂದಷ್ಟು ಜನ ಅಲ್ಲಿ ಅಲ್ಲಿ ಇರಬೇಕು. ಆಮೇಲೆ ಪ್ರಚಾರ, ಮುಖ್ಯವಾಗಿ ಪ್ರಚಾರ ಆಗ್ಬೇಕು. ವಿಶೇಷವಾಗಿ ನಮ್ಮ ಹೆಲ್ತ್ ಕ್ಯಾಂಪ್ ಇದೆ, ಬಹಳ ಒಳ್ಳೆ ರೀತಿಯಲ್ಲಿ ಹೆಲ್ತ್ ಕ್ಯಾಂಪ್. ಮತ್ತೆ ಇವತ್ತು ಕ್ಯಾನ್ಸರ್ ಮಾಡ್ತಿದ್ದಾರೆ, ಅದಾದ್ರೆ ತುಂಬಾ ಜನ ತಾಯಂದಿರಿಗೆ ಅನುಕೂಲ ಆಗುತ್ತೆ, ತುಂಬಾ ಜನ ಇವತ್ತು ಮತ್ತೆ ಫುಡ್ ಫೆಸ್ಟಿವಲ್ ಮಾಡಬೇಕು. ಫುಡ್ ಬಹಳ ಚೆನ್ನಾಗಿ ಮಾಡಿದ್ರು, ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದೀವಿ. ಅನಂತರದಲ್ಲಿ ಮೆಗಾ ಹೆಲ್ತ್ ಕ್ಯಾಂಪ್ ಆದರ್ಶದವರು ಅವ್ರು ಇಡೀ ಡೆಂಟಲ್ ಕ್ಯಾಂಪ್ ಬರ್ತಾರೆ. ಪ್ರಸಾದ್ ನೇತ್ರದ ಬರೀಬೇಕು, ಅದಕ್ಕೆ ಮುಕ್ತವಾಗಿ ಮಾತಾಡೋಣ ಅಂತ ಹೇಳಿ ಇವತ್ತು ನಾವೆಲ್ಲ ಸೇರಿರ್ತಕ್ಕಂಥದ್ದು. ಒಂದು ಹುಡುಗಿ ಇವತ್ತು ಎರಡೆರಡು ಸಲ ವಿಶ್ವ ದಾಖಲೆ ಮಾಡಿರ್ತಕ್ಕಂಥ ಒಂದು ಮಗು ಇದೆ, ಹತ್ತು ಸಲ ಅನುಶ್ರೀ. ಹಾಗೆ ಮತ್ತೆ ಮೊನ್ನೆ ದೀಕ್ಷಾ ಅಂತೇಳಿ ಒಂದು ಅಲ್ಲೊಂದು ಮತ್ತೊಂದು ರೆಕಾರ್ಡ್ ಮಾಡಿದ್ದಾರೆ, ಅವ್ರನ್ನ ಕರೆದು ಈ ತರ ವಿಶೇಷ ಪುರಸ್ಕಾರ ಕೊಡ್ತಕ್ಕಂಥ ಅದು ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಆ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಇಲ್ಲಿ ಕರೆದಿರ್ತಕ್ಕಂಥದ್ದು. ಹಾಗೆ ಒಂದು ಮರಳು ಶಿಲ್ಪ, ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ನಮ್ಮ ನರೇಂದ್ರ ಮೋದಿ ಅವರ ಇಬ್ಬರ ಮರಳು ಶಿಲ್ಪವನ್ನು ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಸತೀಶ್ ಹೇರು ಅಂತೇಳಿ ಮೊನ್ನೆ ನಾವೇ ಎಲ್ಲ ಸೇರಿ ಅವರಿಗೆ ಪ್ರಶಸ್ತಿಯನ್ನು ಕೊಡಿಸಿದ್ದೀವಿ, ಅದನ್ನೆಲ್ಲ ಆಗ್ಬೇಕು ಅಂತೇಳಿ. ಇನ್ನ ಬೀಚ್ ವಾಲಿಬಾಲ್ ಮತ್ತೆ ಬೀಚ್ ಥ್ರೋಬಾಲ್ ಮತ್ತು ಟಗ್ಗಪ್ಪ ಹಗ್ಗ ಜಗ್ಗಾಟ, ಈ ಮೂರು ಸ್ಪರ್ಧೆ ಮಾಡಬೇಕು. ಅದಕ್ಕೆ ನಮ್ಮ ಇಲ್ಲಿ ಪರಿಣತರನ್ನ ಈಗಾಗಲೇ ನಾವು ಒಂದು ಸಮಿತಿ ನಿರ್ಧಾರ ಮಾಡಬೇಕು. ಈಗ ನಮ್ಮ ಅಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ, ನಾರಾಯಣ ನಾರಾಯಣ ಸ್ವಾಮಿ ಚಲುವಾದಿಯವರು, ಅವ್ರನ್ನ ಇದು ಮಾಡ್ಬೇಕಂತ ಮಾಡಿದ್ದೀವಿ. ಆರ್ ಅಶೋಕನ್ನ ಕರಿಬೇಕಂತ ಮಾಡಿದ್ದೀವಿ. ಹೀಗೆ ಮತ್ತೆ ನಮ್ಮ ಹೇಗಿದ್ರು ನಮ್ಮ ಇಬ್ಬರು ಇವರು ಒಪ್ಕೊಂಡಿದ್ದಾರೆ, ಮಂಗಳೂರಿನ ಸಂಸದರು ಮತ್ತೆ ನಮ್ಮ ಸಂಸದರು ನಮ್ಮ ಜೊತೆಗೆ ಇರ್ತಾರೆ. ಈಗ ಮತ್ತೆ ಎಲ್ಲ ಶಾಸಕರು ಅವತ್ತು ಭಾಗಿಗಳಾಗ್ತಾ ಆಗ್ತಾರೆ. ಒಟ್ಟಾರೆಯಾಗಿ ಪಕ್ಷಕ್ಕೆ ಸ್ಫೂರ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮ ಜಾಸ್ತಿ ಇಲ್ಲ, ಒಂದು ಮುಕ್ಕಾಲರಿಂದ ಒಂದು ಗಂಟೆ ಮಾತ್ರ ಸಭಾ ಕಾರ್ಯಕ್ರಮ ಇರ್ತದೆ. ಯಾಕಂದ್ರೆ ಇದು ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರೋದ್ರಿಂದ ಅವತ್ತು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆವರೆಗೆ ಅದಕ್ಕೆ ಇದು ಮಾಡ್ತಾರೆ. ರೂಪೇಶ್ ಅವರು ಒಂದು ದಿವಸ ಆ್ಯಂಕರ್ ಆಗಿ ಬರ್ತಾರೆ. ಹಾಗೆ ನಮ್ಮ ಎಕ್ಕಾರಿನ ನಿತೇಶ್ ಶೆಕ್ಕರ್ ಅವರು ಅವರು ಇಪ್ಪತ್ತಾರಕ್ಕೆ ಅವರು ಬರ್ತಾರೆ. ಆಮೇಲೆ ಈ ಈ ಬೆಳಿಗ್ಗೆಯಿಂದ ನಾವು ಸ್ಪೋರ್ಟ್ಸ್ ಅನ್ನು ಪ್ರಾರಂಭ ಮಾಡಬೇಕು. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಸಾಯಂಕಾಲ ಮುಗಿಬೇಕು. ಅಂದ್ರೆ ಒಳ್ಳೆ ಕಾರ್ಯಕ್ರಮ ಇರೋದ್ರಿಂದ ಅದನ್ನು ಮಾಡಬೇಕು. ಇದನ್ನ ಓಪನ್ ಟು ಆಲ್ ಅಂತ ಹೇಳಿ ಈಗಲೇ ನಮ್ಮ ಸ್ನೇಹಿತರು ಸಲಹೆ ಕೊಟ್ಟಿದ್ದಾರೆ. ಯಾರು ಬಂದರು ಭಾಗವಹಿಸ್ಬೋದು, ಒಂದು ಒಳ್ಳೆ ಮೊತ್ತವನ್ನು ನೀಡೋಣ ಅಂತ ಹೇಳಿ ಹೇಳಿದ್ದಾರೆ. ವಾಲಿಬಾಲ್ ಹಾಗೆ ಥ್ರೋ ಬಾಲ್ ಹಾಗೆ ಇದು ಅಂದ್ರೆ ಬೀಚ್ಗೆ ಸಂಬಂಧ, beach volleyball, beach throw ball ಮತ್ತು ಬೀಚ್ ಟಗ್ ಬಾಲ್, ಮತ್ತೆ ಬೇರೆ ಯಾವುದಿಲ್ಲ. ಮತ್ತೆ ಇಲ್ಲಿ ಆಟೋಟ ಸ್ಪರ್ಧೆ ಕಡಲಲ್ಲಿ ಇರ್ತದೆ.